ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರ ಬೆಂಗಳೂರು ಇವರ ಬಿಡುಗಡೆ ಮಾಡಿರುವಂತಹ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಪ್ರಶ್ನೋತ್ತರಗಳು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ ಮಕ್ಕಳೇ. ಈಗಾಗಲೇ ಎರಡು ಪತ್ರಿಕೆಗಳನ್ನು ಮಂಡಳಿಯವರು ಬಿಟ್ಟಿದ್ದಾರೆ. ಈ ಮೂರನೇ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ ಮಕ್ಕಳೇ. ಬಹಳ ವಿಶೇಷವಾಗಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ತಾವು ಈಗಾಗಲೇ ಬಿಟ್ಟಿರುವ ಎರಡು ಪತ್ರಿಕೆ ಮತ್ತು ಈಗ ಬಿಟ್ಟಿರುವಂತಹ ಮೂರು ಮತ್ತು ನಾಲ್ಕನೇ ಪತ್ರಿಕೆಯ ಉತ್ತರವನ್ನು ಅಭ್ಯಾಸವನ್ನು ಚೆನ್ನಾಗಿ ಮಾಡಿ. ಪ್ರಶ್ನೆಯನ್ನು ನೋಡೋಣ. ಒಂದನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ವರ್ಗೀಯ ವ್ಯಂಜನಗಳು ಎಷ್ಟು ಮಕ್ಕಳೇ? ಇಪ್ಪತ್ತ ಐದು. ಬಿ ಉತ್ತರ ಸರಿಯಾಗಿದೆ. ಈಗ ಎರಡನೇ ಪ್ರಶ್ನೆ, ಅನ್ವರ್ಥ ನಾಮಕ್ಕೆ ಉದಾಹರಣೆಯಾದಂತಹ ಪದ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಪಟ್ಟಣ ಅನ್ನುವಂಥದ್ದು ರೂಢನಾಮ, ಪರ್ವತ ರೂಢನಾಮ, ಮಹಾದೇವ ರೂಢನಾಮ, ಅಂಕಿತನಾಮ. ಈಗ ವಿಜ್ಞಾನಿ ಅನ್ನುವಂಥದ್ದು ನಮಗೆ ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿ ನಾವು ನೋಡಬಹುದಾಗಿದೆ. ಮುಂದಿನ ಪ್ರಶ್ನೆ, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಾಗ ನಾವು ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸ್ತೇವೆ. ಆಯ್ಕೆ ಬಿ. ಇಲ್ಲಿ ಉದ್ಧರಣಾ ಚಿಹ್ನೆ ಅಂತಂದರೆ ಒಬ್ಬರು ಹೇಳಿದ ಹೇಳಿಕೆಗಳನ್ನು ಯಥಾವತ್ತಾಗಿ ಹೇಳೋದು. ಒಂದು ಪದವನ್ನೋ ವಾಕ್ಯವನ್ನೋ ಅತ್ ಹೇಳಿ ಅದಕ್ಕೆ ಸಂವಾದಿಯಾದ ಪದವನ್ನು ಹೇಳುವಂತಹ ಸಂದರ್ಭದಲ್ಲಿ ಆವರಣ ಚಿಹ್ನೆಯನ್ನು ಬಳಸ್ತೇವೆ. ಒಂದು ವಾಕ್ಯದ ಅಥವಾ ಅಭಿಪ್ರಾಯದ ವಿವರಣೆ ಹೀಗಿದೆ ಅನ್ನೋದಕ್ಕೆ ವಿವರಣಾ ಚಿಹ್ನೆಯನ್ನು ಬಳಸ್ತೇವೆ. ಮುಂದಿನ ಅಂಶ, ಧಗ ಧಗ ಪದದಲ್ಲಿರುವ ಅವ್ಯಯ ಕೇಳಿದ್ದಾರೆ. ಧಗ ಧಗ ಅನ್ನುವಂಥದ್ದು ಅನುಕರಣ ಅವ್ಯಯಕ್ಕೆ ಉದಾಹರಣೆಯಾಗಿ ನಾವು ನೋಡ್ಬೋದು. ಐದನೇ ಪ್ರಶ್ನೆ, ಧೃತಿಗೆಟ್ಟು ಪದ ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ, ಯಾವ ಸಂಧಿಗೆ ಸೇರಿದೆ ಅಂತ. ಧೃತಿ ಪ್ಲಸ್ ಕೆಟ್ಟು, ಧೃತಿಗೆಟ್ಟು, ಬಿ ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಆರನೇ ಪ್ರಶ್ನೆ, ಭರತನು ಮನೆಗೆಲಸವನ್ನು ಮಾಡನು. ಇಲ್ಲಿ ಗೆರೆ ಎಳೆದಂತಹ ಪದದಲ್ಲಿರುವ ಕ್ರಿಯಾರೂಪವನ್ನು ಕೇಳಿದ್ದಾರೆ. ಮಾಡನು ಅನ್ನುವಂಥದ್ದು ನಿಷೇಧಾರ್ಥಕ ರೂಪಕ್ಕೆ ನಾವು ಉದಾಹರಣೆಯಾಗಿ ಕೊಡ್ತೇವೆ. ಈ ಮಾಡನು ಅನ್ನೋದನ್ನು ವಿದ್ಯಾರ್ಥಕ ಮಾಡಿದ್ರೆ ಮಾಡಲಿ ಆಗ್ತದೆ, ನಿಷೇಧ ಮಾಡಿದ್ರೆ ಮಾಡನು ಆಗ್ತದೆ, ಸಂಭಾವನಾರ್ಥಕ ಮಾಡಿದರೆ ಮಾಡಿಯಾನೂ ಆಗ್ತದೆ. ಕ್ರಿಯಾರ್ಥಕ ಅನ್ನೋದು ಮತ್ತೊಂದು ಉದಾಹರಣೆಯಾಗಿ ನಿಮಗಿಲ್ಲಿ ಸುಮ್ಮನೆ ಕೊಟ್ಟಿದ್ದಾರೆ. ಈಗ ನಾವು ನೋಡೋದಾದರೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಬಂಜೆ ಅಂತ ಇದೆ. ಬಂಜೆ ಸರಿಯಾದ ಉತ್ತರ ವಂದ್ಯ. ಕುಠಾರ ಅನ್ನೋದನ್ನು ತತ್ಸಮ ತದ್ಭವ ರೂಪ ಕೇಳಿದ್ದಾರೆ, ಕೊಡಲಿ. ಸತಿ ಜೋಡು ನುಡಿ ಸತಿಪತಿ, ಮೆಲ್ಲ ಮೆಲ್ಲನೆ ದ್ವಿರುಕ್ತಿ. ಗ್ರಾಂಥಿಕ ರೂಪ ಕೇಳಿದ್ದಾರೆ, ಮ್ಯಾಗ ಮೇಲೆ, ಇಶವಾಸ ವಿಶ್ವಾಸ.
ಸಪ್ತಮಿ ಓಳಾದರೆ ದ್ವಿತೀಯ ಅಂ ಅಥವಾ ಅಂ ಅಂತಲೂ ಕೂಡ ಬರಿಬೋದು ಮಕ್ಕಳೇ. ಹಾಂ, ಶಾನುಭೋಗರು ಇರಿಸಾಲೆಗಾಗಿ ಯಾವ ಹಳ್ಳಿಗೆ ಹೋಗಿದ್ದರು? ಶಾನುಭೋಗರು ಇರಿಸಾಲೆಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ಮನೆ ಮಂಚಮ್ಮ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ಬ್ಲಾಕೌಟ್ ನಿಯಮ ಎಂದರೇನು? ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿಯನ್ನು ಮಾಡಲು ಅವಕಾಶವಾಗದಂತೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕೆ ನಾವು ಬ್ಲಾಕೌಟ್ ನಿಯಮ ಅಂತ ಹೇಳಿ ಕರೀಲಾಗ್ತದೆ. ಮುಂದೆ ನೋಡೋಣ. ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಯಾರು? ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿದ್ದಂತಹ ಧನು ಎಂಬುವನು ಅಥವಾ ಕಬಂಧ ಎನ್ನುವಂತಹ ಒಬ್ಬ ರಾಕ್ಷಸ ಸಹಕಾರ ನೀಡ್ತಾನೆ. ಹಕ್ಕಿ ಯಾರನ್ನು ಹರಸಿದೆ? ಹೊಸ ಗಾಲದ ಹಸು ಮಕ್ಕಳನ್ನು ಹರಸಿದೆ. ಕವಿಗೆ ಹುಲ್ಲಿನ ಹಾಸು ಅಂದರೆ ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿವೆ? ಮನದುಂಬಿ ಹಾಡುತ್ತಿವೆ. ಮುಂದಿನ ಪ್ರಶ್ನೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನು ವಿವರಿಸಿ. ಹತ್ತೊಂಬತ್ತನೇ ಪ್ರಶ್ನೆ, ಅಶೋಕ್ ಪೈ ಅವರ ಸಂಶೋಧನಾ ಸತ್ಯವನ್ನು ತಿಳಿಸಿ. ಉತ್ತರವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೇನೆ ಮಕ್ಕಳೇ, ನೀವೇ ಓದ್ಕೊಳ್ಳಿ. ಮುದುಕಿಯು ಸೈನಿಕರಿಂದ ರಾಹಿಲನನ್ನು ಹೇಗೆ ಸಂರಕ್ಷಿಸಿದಳು ಅನ್ನುವಂತಹ ಒಂದು ಪ್ರಶ್ನೆ ಕೇಳಿದ್ದಾರೆ. ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಕವಿಯ ಆತ್ಮವು ಹಸುರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳನ್ನು ತಿಳಿಸಿ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಯಜ್ಞಾಶ್ವದ ಹಣೆಯ ಪಟ್ಟಿಯಲ್ಲಿ ಬರೆದಂತಹ ಅಂಶಗಳಾವುವು? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಸ್ವಾತಂತ್ರ್ಯದ ಇತಿಹಾಸದ ಕರಾಳ ಘಟನೆ ಹೇಗೆ? ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ ಎನ್ನುವಂತಹ ಒಂದು ಪ್ರಶ್ನೆಯನ್ನು ನೀಡಿದ್ದಾರೆ. ಮುಂದಿನ ಪ್ರಶ್ನೆ, ಅಕ್ಕ ಮಹಾದೇವಿ ಭಗನ್ ಭಗವಂತನಲ್ಲಿ ಶರಣಾಗುವ ಭಾವವನ್ನು ಹೇಗೆ ತಿಳಿಸಿದ್ದಾಳೆ? ಪೈಗಳು ಪ್ರಾಸ ತೊರೆದು ಬರೆಯಲು ನಿಶ್ಚಯಿಸಿದ ಸಂದರ್ಭವನ್ನು ತಿಳಿಸಿ. ನಂತರ ಎರಡು ಕವಿ ಪರಿಚಯ ಕೊಟ್ಟಿದ್ದಾರೆ. ವಾಕ್ಯ ರೂಪದಲ್ಲಿ ನೀವು ಕವಿ ಪರಿಚಯವನ್ನು ಬರೀಬೇಕಾಗ್ತದೆ. ಇಲ್ಲಿ ಗಮನಿಸಿ, ಮರಿಯಪ್ಪ ಭಟ್ಟ ಅವರ ಪರಿಚಯ. ಮರಿಯಪ್ಪ ಭಟ್ಟ ಅವರು ಸಾವಿರದ ಒಂಬೈನೂರ ಆರರಲ್ಲಿ ಜನಿಸಿದರು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಬಹುಭಾಷಾ ವಿದ್ವಾಂಸರು. ದ್ರಾವಿಡ ಭಾಷೆ ಇವುಗಳ ತುಲನಾತ್ಮಕ ಅಧ್ಯಯನವನ್ನು ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಯನ್ನು ಮಾಡಿದಂಥವರು. ಕನ್ನಡ ಸಂಸ್ಕೃತಿ, ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಎಂಬ ಕೃತಿಗಳನ್ನು ಬರೆದಿದ್ದು ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
ಪಂಪ. ಕನ್ನಡದ ಆದಿಕವಿ ಪಂಪ ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡರಲ್ಲಿ ವೆಂಗಿ ಮಂಡಲದ ವೆಂಗಿಪಳು ಎಂಬ ಅಗ್ರಹಾರದಲ್ಲಿ ಜೀವಿಸಿದಂಥವನು. ವಿಕ್ರಮಾರ್ಜುನ ವಿಜಯ, ಆದಿಪುರಾಣ ಎಂಬ ಮಹಾಕಾವ್ಯಗಳನ್ನು ಬರೆದಿದ್ದು, ವಿಕ್ರಮಾರ್ಜುನ ವಿಜಯಂ ಕೃತಿಗೆ ಪಂಪ ಪ್ರಶಸ್ತಿ, ಕ್ಷಮಿಸಿ, ವಿಕ್ರಮಾರ್ಜುನ ವಿಜಯಂ ಕೃತಿಗೆ ಪಂಪ ಭಾರತ ಎಂದು ಸಹ ಕರೀಲಾಗ್ತದೆ. ಕಲಿಯು ಕವಿಯೂ ಆಗಿದ್ದ ಪಂಪ ಕನ್ನಡದ ರತ್ನಾತ್ರಯರಲ್ಲಿ ಒಬ್ಬರು. ಇವರಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಎಂಬ ಬಿರುದುಗಳು ಇದ್ದುವು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೋಗಿಲೆಯಾಗಿ ಪುಟ್ಟುವುದು ನಂದಳದೋಳ್ ಬನವಾಸಿ ದೇಶದೋಳ್ ಅಂತ ಹೇಳಿ ಪ್ರಸ್ತಾರ ಹಾಕಿ ಛಂದಸ್ಸನ್ನು ಹೆಸರಿಸಿ ಅಂತ ಇದೆ. ಇದು ಮೊದಲಲ್ಲೇ ಗುರು ಬರುವ ಕಾರಣದಿಂದಾಗಿ ಉತ್ಪಲಮಾಲಾ ವೃತ್ತ ಅಂತ ಕರಿತೇವೆ. ಒಂದು ಸಾಲಿನ ಪದ್ಯಗಳಿದ್ರೆ ಅದು ವೃತ್ತ ಛಂದಸ್ಸಿಗೆ, ವೃತ್ತ ಪದ್ಯಕ್ಕೆ ಸೇರಿರುವಂಥದ್ದು. ಮೊದಲನೇದರಲ್ಲಿ ಗುರು ಬಂತು ಅಂತಾದರೆ ಅದು ಉತ್ಪಲಮಾಲಾ ವೃತ್ತ ಅಂತ ಬರೀರಿ. ಭ ರ ನ ಭ ಭ ರ ಮತ್ತು ಲಘು ಗುರು ವಿನ್ಯಾಸವನ್ನು ಹಾಕಿ ಬರಿಬೇಕು ಮಕ್ಕಳೇ. ಮೂವತ್ತೊಂದನೇ ಪ್ರಶ್ನೆ, ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಇದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆ. ಎರಡು ಬೇರೆ ಬೇರೆ ವಾಕ್ಯಗಳು ಉಪಮಾನ ಉಪಮೇಯಗಳು ಅರ್ಥಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವ ತೋರುತ್ತಿದ್ದರೆ ಅದನ್ನು ದೃಷ್ಟಾಂತ ಅಲಂಕಾರ ಅಂತ ಕರಿತೇವೆ. ಉಪಮೇಯ ಬಿಂಬ ಅಂದರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಪ್ರತಿಬಿಂಬ ಊಟ ಬಲ್ಲವನಿಗೆ ರೋಗವಿಲ್ಲ. ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಹಾಗೂ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಎರಡು ವಾಕ್ಯವು ಬಿಂಬ ಪ್ರತಿಬಿಂಬದಂತೆ ಇರುವುದರಿಂದ ಎರಡೂ ಒಂದೇ ಎಂಬುದನ್ನು ಪ್ರತಿಪಾದಿತವಾಗಿ, ಆದ್ದರಿಂದ ಈ ವಾಕ್ಯವು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆ ಅಂತ ಬರೀಬೇಕು. ನಂತರ ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆ, ಮಾತೆ ಮುತ್ತು ಮಾತೆ ಮೃತ್ಯು ಎಂಬ ಎರಡು ಗಾದೆಗಳನ್ನು ಉದಾಹರಣೆಯಾಗಿ ನೀಡಿದ್ದಾರೆ. ನಂತರ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸ್ವಾರಸ್ಯ ಬರೆಯಿರಿ. ಕೈಗಾರಿಕೀಕರಣ ಇಲ್ಲವೇ ಅವನತಿ ಎನ್ನುವ ಸಂದರ್ಭವನ್ನು ಕೊಟ್ಟಿದ್ದಾರೆ. ಇದು ಜಯಪ್ಪಗೌಡ ಅವರು ಬರೆದಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಎಂಬ ಕೃತಿಯಿಂದ ಆಯ್ದ ಭಾಗ್ಯಶಿಲ್ಪಿಗಳು ಎಂಬ ಪಾಠದ ವಿಶ್ವೇಶ್ವರಯ್ಯ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರೆದು ಸೂಕ್ತ ಸಂದರ್ಭ, ಅದಕ್ಕೆ ಸೂರ್ ಸರಿಯಾದಂತಹ ಸ್ವಾರಸ್ಯವನ್ನು ಬರಿಬೇಕು ಮಕ್ಕಳೇ. ನಂತರದಲ್ಲಿ ತಾಯಿ ದಾರಿಗರಿಗೆ ಬೀಡು ಇಲ್ಲಿ ದೊರೆಯುವುದೇ, ಈ ವಾಕ್ಯವನ್ನು ನಾ ಶ್ರೀ ರಂಗ ಮತ್ತು ನಾ ಕಸ್ತೂರಿ ಅವರು ಸಂಪಾದಿಸಿರುವ ಏಕಾಂಕ ನಾಟಕಗಳು ಕೃತಿಯಿಂದ ಆಯ್ದ ಪುತಿನ ಅವರ ಶಬರಿ ಗೀತಾ ನಾಟಕದಿಂದ ಆರಿಸಲಾಗಿದೆ ಅಂತ ಬರೆದು ಸೂಕ್ತ ಸಂದರ್ಭ ಸ ಸ್ವಾರಸ್ಯವನ್ನು ವಿವರಿಸಿ. ಮೂವತ್ತೈದನೇ ಪ್ರಶ್ನೆ, ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ವಿಕೃ ಗೋಕಾಕ್ ಅವರ ಸಮ್ ಸಮುದ್ರದ ಆಚೆಯಿಂದ ಎಂಬ ಕೃತಿಯಿಂದ ಆಯ್ದ ಲಂಡನ್ ನಗರ ಗದ್ಯಪಾಠದಿಂದ ಆರಿಸಿಕೊಳ್ಳ ಅಂತ ಬರೀರಿ.
ನಂತರ ಪದ್ಯದಲ್ಲಿ ಮೂರು ಸಂದರ್ಭವನ್ನು ಕೇಳ್ತಾರೆ. ಮಂಗಳ ಲೋಕದ ಅಂಗಳವನೇರಿ ಅನ್ನುವಂಥದ್ದು ಹಕ್ಕಿ ಹಾರುತ್ತಿದೆ ಪದ್ಯದ್ದು. ನಿಮಗೆ ಪೊಡಮಟ್ಟು ಪೋಪಿ ಸಮಕಟ್ಟಿ ಬಂದೆನ್, ಇದು ಕೂಡ ರನ್ನನ ಗದಾಯುದ್ಧ ಅಥವಾ ಸಾಹಸ ಭೀಮದಿಂದ ಆಯ್ದ ಛಲಮನೆ ಮೆರವೆಂ ಎಂಬ ಪದ್ಯದ ಅಂತ ಬರೀಬೇಕು. ಉರ್ವಿಯೊಳ ಕೌಸಲ್ಯ ಪಡೆದ ಕುವರಂ ರಾಮಂ, ಇದು ಜೈಮಿನಿ ಭಾರತ ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದಿಂದ ಆಯ್ದ ವೀರಲವ ಪದ್ಯದ ಸಾಲು. ನಂತರ ಪದ್ಯ ಪೂರ್ಣಗೊಳಿಸಿ ಅಂತ ಕೇಳ್ತಾರೆ ಮಕ್ಕಳೇ. ಸರಿಯಾದ ನಾಲ್ಕು ಸಾಲುಗಳನ್ನು ಬರೆದ್ರೆ ಪ್ರತಿ ಸಾಲಿಗೆ ಒಂದೊಂದು ಅಂಕವನ್ನು ನೀಡ್ತಾರೆ. ಹಾಗಾಗಿ ತಪ್ಪಿಲ್ಲದೆ ಬರೆ ಬರೀಲಿಕ್ಕೆ ಅಭ್ಯಾಸ ಮಾಡಿ. ಇನ್ನು ಭಾವಾರ್ಥವನ್ನು ಕೊಟ್ಟಿದ್ದಾರೆ. ಭಾವಾರ್ಥವನ್ನು ಬರೆಯುವಾಗ ಪೀಠಿಕೆಯನ್ನು ಬರೀರಿ. ಅಲ್ಲಿ ಕವಿ, ಆಕರ ಕೃತಿ ಯಾವ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅನ್ನೋದನ್ನು ಬರೀರಿ. ನಂತರ ಈ ಪದ್ಯದ ಸಾರಾಂಶವನ್ನು ಎರಡನೇ ಪ್ಯಾರದಲ್ಲಿ ಬರೀರಿ. ಬಹಳ ಮುಖ್ಯವಾಗಿ ಈ ಪದ್ಯದಲ್ಲಿ ಇರುವಂತಹ ಮೌಲ್ಯವೇನು ಅನ್ನೋದನ್ನು ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಇನ್ನು ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆಯನ್ನು ನೀಡಿದ್ದಾರೆ. ಇಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಸೂರ್ಯಮಿತ್ರ ಹೇಗೆ ಸರೆದಾರಿಗೆ ತಂದ ಅನ್ನುವಂತಹ ಪ್ರಶ್ನೆ, ಅಥವಾ ಸೂರ್ಯಮಿತ್ರನು ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ವಾಯುಭೂತಿಯರಲ್ಲಿ ಮೂಡಿದ ಭಾವನೆಗಳೇನು ಅನ್ನೋದನ್ನು ನೀವು ಬರೀಬೇಕಾಗ್ತದೆ. ಒಳ್ಳೆಯ ಕಥೆ, ಓದ್ಬಿಟ್ಟು ಬರೀರಿ ಮಕ್ಕಳೇ. ಮುಂದಿನ ನಲವತ್ತೆರಡನೇ ಪ್ರಶ್ನೆ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ, ಹಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ ಹಾಗೂ ಎದ್ದವರನ್ನು ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಅಥವಾ ಹಲಗಲಿ ಬೇಡರು ಕಾಯ್ದೆಯನ್ನು ವಿರೋಧಿಸಿ ಹುತಾತ್ಮರಾದ ಬಗೆಯನ್ನು ವಿವರಿಸಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಗದ್ಯ ಭಾಗವನ್ನು ಓದಿಕೊಂಡು ಉತ್ತರಿಸಿ ಅಂತಿದೆ. ಇದು ಬಹಳ ಸರಳವಾಗಿ ನೀವು ನಾಲ್ಕು ಅಂಕವನ್ನು ಪಡಿಬಹುದು. ಎರಡೂ ಪ್ರಶ್ನೆಗಳನ್ನು ಚೆನ್ನಾಗಿ ಓದಿ ಆ ಗದ್ಯ ಭಾಗದಲ್ಲಿರುವಂತಹ ಉತ್ತರವನ್ನು ಆರಿಸಿ ಬರೀರಿ. ಇನ್ನು ಐದು ಅಂಕದ ಬಹಳ ಮುಖ್ಯವಾದಂತಹ ವಿಷಯ ಪತ್ರಲೇಖನ. ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಕುಂದುಗೋಡು ನಿವಾಸಿ ಸಾತ್ವಿಕ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಕೋರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಪತ್ರ ಬರೆಯಿರಿ ಅಂತಿದೆ. ಪತ್ರವನ್ನು ಬರೆಯುವಾಗ ದಿನಾಂಕ ಸ್ಥಳವನ್ನು ಇಲ್ಲಿ ಬರೀರಿ. ಮೊದಲು ಇವರಿಂದ ಅಂತ ಬರೀರಿ, ಇವರಿಗೆ ಅಂತ ಬರೀರಿ. ಇಲ್ಲಿ ಸಾತ್ವಿಕ ಅಥವಾ ಸಾತ್ವಿಕ ಹತ್ತನೇ ತರಗತಿ ಬಳ್ಳಾರಿ ಜಿಲ್ಲೆ ಅಂತ ಬರೀರಿ. ನಂತರ ಮಾನ್ಯ ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕುಂದಗೋಡು ಬಳ್ಳಾರಿ ಜಿಲ್ಲೆ ಅಂತ ಬರೀರಿ. ನಂತರ ನಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜಾಗೃತಿ ಮೂಡಿಸಲು ಮನವಿ ವಿಷಯವನ್ನು ಬರೆದು ವಂದನೆಗಳನ್ನು ಹೇಳಿ ತಮ್ಮ ನಂಬುಗೆ ಅಂತ ಬರೆದು ಸೈನ್ ಮಾಡಿ. ನಂತರ ಇಲ್ಲಿ ಒಂದು ವೈಯಕ್ತಿಕ ಪತ್ರವನ್ನು ಅಭ್ಯಾಸ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನಿಮ್ಮನ್ನು ವಿಜಯನಗರ ಜಿಲ್ಲೆಯ ಸರ್ಕಾರಿ ಪ್ರೌಢಶಾಲೆ ಸಮರ್ಥ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸುತ್ತಿರುವ ವಾ ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಕೊಪ್ಪಳದಲ್ಲಿ ವಾಸವಾಗಿರುವ ಸುರೇಶ ಎಂಬ ಹೆಸರಿನ ನಿಮ್ಮ ತಂದೆಗೆ ಪತ್ರ ಬರೆಯಿರಿ ಅಂತಿದೆ. ಇಲ್ಲಿ ಬಹಳ ಸಂಕ್ಷಿಪ್ತವಾಗಿ ನೀವು ನಿಮ್ಮ ವಿಳಾಸವನ್ನು ಬರೀಬೇಕಾಗ್ತದೆ. ಸಮ್ ಸಮರ್ಥ ಹತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ರಾಜಾಪುರ ವಿಜಯನಗರ, ಶ್ರೀ ಕ್ಷೇಮ ಅಂತ ಬರೀರಿ. ನಂತರ ಇಲ್ಲಿ ಗೌರವ ಸಂಬೋಧನೆ ಮಾಡಬೇಕಾಗ್ತದೆ. ತೀರ್ಥರೂಪ ತಂದೆಯವರಿಗೆ ನಿಮ್ಮ ಪ್ರೀತಿಯ ಮಗನ ನಮಸ್ಕಾರಗಳು ಅಂತ ಬರೆದು ಪತ್ರದ ಒಡಲಿನಲ್ಲಿ ಏನು ವಿಷಯ ಹೇಳಬೇಕು ಅಂತ ಇದ್ದೀರಾ ಅದನ್ನು ಬರೆದು ಇಲ್ಲಿ ಪ್ರೀತಿಯ ಮಗ ಅಂತ ಬರೆದು ಸೈನ್ ಹಾಕಿ ತಪ್ಪದೆ ಹೊರವಿಳಾಸವನ್ನು ಬರೀಬೇಕಾಗ್ತದೆ. ಬರೆದ್ರೆ ಪೂರ್ಣಾಂಕ ನಿಮಗೆ ಸಿಗ್ತದೆ. ಇನ್ನು ಮುಂದಿನ ವಿಷಯ ಪ್ರಬಂಧ ರಚನೆ. ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಸುಮಾರು ಕಡಿಮೆ ಅಂದರೂ ಕೂಡ ಹದಿನೈದು ವಾಕ್ಯಗಳನ್ನು ಬರೀರಿ ಅಂತ ಹೇಳ್ತಾರೆ. ಪೀಠಿಕೆಯನ್ನು ಬರೆದು ವಿಷಯ ನಿರೂಪಣೆಯನ್ನು ಬರೆದು ಉಪಸಂಹಾರವನ್ನು ಹಾಕಿ ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಯುವಜನತೆಯ ಪಾತ್ರ ಅನ್ನುವಂತಹ ಒಂದು ವಿಷಯ ಹಾಗೂ ಜ್ಞಾನಾಭಿವೃದ್ಧಿಯಲ್ಲಿ ಗ್ರಂಥಾಲಯಗಳ ಮಹತ್ವ ಎನ್ನುವಂತಹ ಎರಡು ವಿಷಯಗಳನ್ನು ನೀಡಿದ್ದಾರೆ. ಇವುಗಳನ್ನು ಅಧ್ಯಯನ ಮಾಡಿ ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಈ ಇನ್ನೊಂದು ನಾಲ್ಕನೇ ಪ್ರಶ್ನೆ ಪತ್ರಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ನಲ್ಲಿ ಹಾಕುವಂತಹ ವಿಡಿಯೋಗಳು ತಮಗೆ ಲಭ್ಯವಾಗಬೇಕು. ಹಾಗಾಗಿ ತಾವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿ, ನನ್ನ ಪಾಠದ ಬಗ್ಗೆ ಅಥವಾ ಈ ಒಂದು ವಿಡಿಯೋದ ಬಗ್ಗೆ ಕಾಮೆಂಟ್ಸ್ ಬಾಕ್ಸ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದುವರೆಗೂ ಈ ವಿಡಿಯೋವನ್ನು ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.